ಧೋ ಅಂತ ಸುರಿತಾ ಇರೋ ಮುಂಗಾರು ಮಳೆ ಹಾಸನ, ಮಂಗಳೂರಿನಲ್ಲಿ ದೊಡ್ಡ ಅನಾಹುತಗಳನ್ನೇ ಸೃಷ್ಟಿ ಮಾಡಿದೆ. ಅದರಲ್ಲೂ ಸಕಲೇಶಪುರದ ಹಲವೆಡೆ ಗುಡ್ಡಗಳು ಕುಸಿದಿದೆ. ಶಿರಾಡಿಘಾಟ್ ರಸ್ತೆಯಲ್ಲಿ ಮಣ್ಣು ಕುಸಿತಾ ಇದ್ದು ಜೀವ ಭಯದಲ್ಲೇ ಸವಾರರು ಸಂಚಾರ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಇದೆ, ಬನ್ನಿ ನೋಡೋಣ.
ಬಿರುಗಾಳಿ, ಎಡಬಿಡದೆ ಸುರಿಯುತ್ತಿರುವ ಮಳೆ, ನಡುಗುತ್ತಿರುವ ಗುಡ್ಡಗಳು, ಕುಸಿದು ಬೀಳುತ್ತಿರುವ ಮನೆಗಳು, ಎಲ್ಲಿ ನೋಡಿದ್ರೂ ಮಳೆ ಅವಾಂತರ, ಎಲ್ಲಿ ನೋಡಿದ್ರೂ ನೀರು ನೀರು ನೀರು. ಬೇಲೂರು ಸಕಲೇಶಪುರ ಹೆದ್ದಾರಿಯಲ್ಲಿ ಭೂಕುಸಿತ. ಮಲೆನಾಡು ಭಾಗದಲ್ಲಿ ರಚ್ಚೆ ಹಿಡಿದಿರುವ ಮುಂಗಾರು ಮಳೆ ಸಾಲು ಸಾಲು ಅವಾಂತರಗಳನ್ನ ತಂದೊಡ್ಡಿದೆ. ಹಾಸನದಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಗುಡ್ಡಗಳು ಕುಸಿಯಲಾರಂಭಿಸಿವೆ. ಸಕಲೇಶಪುರ ಪಟ್ಟಣದ ಅರೇಹಳ್ಳಿ ಗ್ಯಾಸ್ ಗೋಡನ್ ಬಳಿ ರಾಜ್ಯ ಹೆದ್ದಾರಿಯಲ್ಲಿ ಭೂಕುಸಿತವಾಗ್ತಿದೆ. ಮಣ್ಣಿನ ಜೊತೆ ಗಿಡ ಮರಗಳು ರಸ್ತೆಗೆ ಬೀಳ್ತಿದ್ದು ಸವಾರರು ಜೀವ ಭಯದಲ್ಲೇ ಓಡಾಡ್ತಿದ್ದಾರೆ.
ನಾವೀಗ ಸಕಲೇಶಪುರ ಪಟ್ಟಣದಿಂದ ಅರೇಹಳ್ಳಿ ಬೇಲೂರಿಗೆ ತೆರಳತಕ್ಕಂಥ ರಾಜ್ಯ ಹೆದ್ದಾರಿಯ ಸಮೀಪ ಇದ್ದೇವೆ. ಮಣ್ಣು ಕುಸಿದು ಕೆಳಗಡೆ ಬರ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಮಣ್ಣು ಈಗಾಗಲೇ ಕೆಳಗಡೆ ಬಂದು ರಸ್ತೆ ಕೂಡ ಬರ್ತಾ ಇದೆ.
ಮನೆಗಳ ಸಮೇತ ಗುಡ್ಡಗಳೇ ಕುಸಿಯುವ ಆತಂಕ. ಸಕಲೇಶಪುರ ಪಟ್ಟಣದ ಕುಶಾಲನಗರ ಬಡಾವಣೆಯಲ್ಲೂ ಗುಡ್ಡ ಕುಸಿಯುತ್ತಿದೆ. ಹಿಲಾಲ್ ಮಸೀದಿ ರಸ್ತೆಯಲ್ಲಿ ಮೇಲ್ಭಾಗದ ಮನೆಗಳ ಸಮೇತ ಇಡೀ ಗುಡ್ಡ ಕುಸಿದು ಕೆಳಭಾಗದ ಮನೆಗಳ ಮೇಲೆ ಬೀಳುವ ಆತಂಕ ಎದುರಾಗಿದೆ.
ನಾವೀಗ ಸಕಲೇಶಪುರ ಪಟ್ಟಣದ ಕುಶಾಲನಗರ ಬಡಾವಣೆಯ ಹಿಲಾಲ್ ಮಸ್ಜಿದ್ ರಸ್ತೆಯ ಪ್ರದೇಶದಲ್ಲಿದ್ದೇವೆ. ನಾವು ನೋಡ್ತಾ ಇದ್ದೀವಿ, ನಿನ್ನೆ ಸಂಜೆ ಆಗಿರ್ತಕ್ಕಂಥ ಘಟನೆ ಇದು. ಯಾವ ಕ್ಷಣದಲ್ಲೂ ಕೂಡ ಮೇಲಿನ ಮನೆ ಕೆಳಗಡೆ ಜಾರಿ ಬರ್ಬೋದಾಗಿರ್ತಕ್ಕಂಥ ಒಂದು ಅತ್ಯಂತ ಅಪಾಯಕಾರಿ ಸ್ಥಿತಿಯಲ್ಲಿದೆ.
ಅರೇಹಳ್ಳಿ ರಸ್ತೆಯಲ್ಲಿ ರಾತ್ರಿ ಸುರಿದ ಮಳೆ ಬಡವರ ನೆಮ್ಮದಿ ಕಸಿದಿದೆ. ಎತ್ತರದ ಪ್ರದೇಶದಲ್ಲಿ ಹೊಸದಾಗಿ ನಿರ್ಮಿಸಿದ್ದ ಬಡಾವಣೆ ಕುಸಿದಿದೆ. ಗುಡ್ಡದ ಮಣ್ಣು ನೀರು ಕೆಳಭಾಗದ ಮನೆಗಳಿಗೆ ನುಗ್ಗಿದೆ.
ಆ ಮನೆಯ ಬಳಿ ನಾವಿದ್ದೀವಿ, ನಾವು ನೋಡ್ಬೋದು ಇಲ್ಲಿ ಮನೆಯ ಹಿಂದಿನ ಬಾಗಿಲವರೆಗೂ ಕೂಡ ದೊಡ್ಡ ಪ್ರಮಾಣದ ಮಣ್ಣು ಇಲ್ಲಿ ಬಂದಿದೆ. ರಾತ್ರಿ ಇಡೀ ಈ ಮನೆ ಒಳಗಡೆನೆ ದೊಡ್ಡ ಪ್ರಮಾಣದ ನೀರು ಕೂಡ ನುಗ್ಗಿದೆ. ನಾವು ನೋಡ್ತಾ ಇದೀವಿ, ಎತ್ತರ ಪ್ರದೇಶ ಇದು.
ಶಿರಾಡಿಘಾಟ ರಸ್ತೆಯಲ್ಲೂ ಹಲವೆಡೆ ಗುಡ್ಡ ಜರೀತಿದೆ. ರಸ್ತೆ ಕಾಮಗಾರಿಗಾಗಿ ನೂರಾರು ಅಡಿ ಎತ್ತರದ ಗುಡ್ಡ ಅಗೆಯಲಾಗಿದೆ. ಪರಿಣಾಮ ಹಲವೆಡೆ ಮಣ್ಣು ಸಡಿಲವಾಗಿದ್ದು ರಸ್ತೆಗೆ ಕುಸಿಯುತ್ತಿದೆ. ಚತುಷ್ಪಥ ರಸ್ತೆಯ ಕಾಮಗಾರಿ ಒಂದು ಭಾಗ ಮಾತ್ರ ಪೂರ್ಣಗೊಂಡಿದ್ದು ಸವಾರರು ಜೀವ ಭಯದಲ್ಲೇ ಸಂಚಾರ ಮಾಡ್ತಿದ್ದಾರೆ. ಇನ್ನು ಸಕಲೇಶಪುರದ ಮಂಗಳೂರು ಮಾರ್ಗದ ಆನೆ ಮಹಲ್ ಬಳಿಯೂ ಭೂಕುಸಿತವಾಗಿದೆ. ಮಳೆಯಿಂದ ಹಾನಿಯಾದ ಪ್ರದೇಶಗಳಿಗೆ ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಳಪೆ ಕಾಮಗಾರಿ ಆಗಿದ್ರೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು.
ಜಲಪಾತ ಬಳಿ ಕೊಚ್ಚಿ ಹೋಗ್ತಿದ್ದ ಐವರ ರಕ್ಷಣೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಜಲಪಾತಗಳು ಧುಮ್ಮಿಕ್ಕಿ ಹರಿಯುತ್ತಿವೆ. ಆದರೂ ಪ್ರವಾಸಿಗರು ಜೀವದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಮೂಡಬಿದ್ರಿಯ ಪುತ್ತಿಗೆ ಗ್ರಾಮದ ಯರ್ಗುಂಡಿ ಫಾಲ್ಸ್ ಮೇಲ್ಭಾಗ ಹತ್ತಿ ಐವರು ಪ್ರವಾಸಿಗರು ಹುಚ್ಚಾಟ ಮೆರೆದಿದ್ದಾರೆ. ಇದೇ ವೇಳೆ ಏಕಾಏಕಿ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬಂದಿದ್ದು ಬಂಡೆಗಳಡಿ ಸಿಲುಕಿದ್ದಾರೆ. ಕೊನೆಗೆ ಸ್ಥಳೀಯರು ಹಗ್ಗಗಳ ಸಹಾಯದಿಂದ ಐವರ ಜೀವ ಉಳಿಸಿದ್ದಾರೆ. ರೌದ್ರಾವತಾರ ತಾಳಿದ ಕುಮಾರಧಾರ, ನೇತ್ರಾವತಿ. ಕರಾವಳಿ ಮತ್ತು ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿದ್ದು, ಪ್ರಸಿದ್ಧ ನಾಗಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರ ಸ್ನಾನಘಟ್ಟ ಮುಳುಗಡೆಯಾಗಿದೆ. ಕುಮಾರಧಾರ ನದಿ ತುಂಬಿ ಹರಿಯುತ್ತಿದ್ದು ಭಕ್ತಾದಿಗಳಿಗೆ ಸ್ನಾನಘಟ್ಟಕ್ಕೆ ಇಳಿಯುವಂತಿಲ್ಲ. ಭಕ್ತರು ನದಿ ನೀರನ್ನ ತಲೆಗೆ ಚಿಮಿಸಲು ಮಾತ್ರ ಅನುಮತಿ ನೀಡಲಾಗಿದೆ. ಇತ್ತ ಮಂಗಳೂರಿನಲ್ಲಿ ನೇತ್ರಾವತಿ ನದಿ ರೌದ್ರಾವತಾರ ತಾಳಿದೆ. ಜೀವನದಿ ಮೈದುಂಬಿ ಹರಿಯುತ್ತಿದ್ದು ನದಿ ತೀರದ ಜನರು ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆ ನೀಡಿದೆ.
ಮಂಗಳೂರಿನಲ್ಲಿರ್ತಕ್ಕಂಥ ನೇತ್ರಾವತಿ ನದಿ ತೀರದಲ್ಲಿದ್ದೇನೆ. ಗಮನಿಸಬಹುದು, ಇದು ನೇತ್ರಾವತಿ ನದಿಯ ದೃಶ್ಯ. ಸಾಕಷ್ಟು ಪ್ರಮಾಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆಗ್ತಿದೆ. ಇದರ ಜೊತೆಗೆ ಘಟ್ಟ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಏನು ಜಿಲ್ಲೆಯ ಜೀವನದಿಗಳು ಮೈದುಂಬಿ ಹರಿತಾ ಇರುವಂಥದ್ದು, ಅದರಲ್ಲೂ ಪ್ರಮುಖವಾಗಿ ಕುಮಾರಧಾರ, ನೇತ್ರಾವತಿ ನದಿ ಮೈದುಂಬಿ ಹರಿತಾ ಇದ್ದಾಳೆ.
ಪಂಪ್ವೆಲ್ ಫ್ಲೈಓವರ್ ಕೆಳಗೆ ಪ್ರವಾಹ. ರಣಮಳೆಗೆ ಮಂಗಳೂರಿನ ಪಂಪ್ವೆಲ್ ಸರ್ಕಲ್ ಬಳಿ ಪ್ರವಾಹ ಏರ್ಪಟ್ಟಿದೆ. ಫ್ಲೈಓವರ್ ಕೆಳಭಾಗದ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ಸವಾರರು ಹೆಣಗಾಡುತ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಭಾರೀ ಗಾಳಿ ಮಳೆಯಾಗ್ತಿದ್ದು 5 ದಿನಗಳ ಕಾಲ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ 25 ಸಿಬ್ಬಂದಿಯ ಎನ್ಡಿಆರ್ಎಫ್ ತಂಡ ಪುತ್ತೂರಿನಲ್ಲಿ ಬೀಡು ಬಿಟ್ಟಿದೆ. ಹಾಸನದಿಂದ ಮಂಜುನಾಥ್ ಜೊತೆ ಅಶೋಕ್, TV9, Mangaluru.